ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ನಾವು ಊರಿಗೆ ಬಂದಿದ್ದೀವಿ.
ಇವತ್ತು ಎಂತೈತೆ ಕುಟ್ಕೆ ಚೇಸನ್ನ. ಹಾಂ, ಈಗ ಒಳ್ಳೆ ಬರ್ತೈತಲ್ಲ.
ಹ್ಞೂ, ಮಳೆ ಬರುತ್ತೆ ಮಗ, ಇವಾಗ ಮಳೆ ಬರುತ್ತೆ.
ಹಾಂ.
ಇವಾಗ ಗುಡುಗ್ ಸೌಂಡ್ ಕೇಳಿಸ್ತಿದ್ಯಾ ನಿಂಗೆ? ಮಳೆ ಸ್ಟಾರ್ಟ್ ಆಯ್ತು ಒಂದೊಂದು. ಯಮ್ಮ ಮಿಂಚುತ್ತಾ ಇದೆ. ನಮ್ಮಮ್ಮ, ನಮ್ಮ ನನ್ನ ಮಗಳು, ನಮ್ಮ ಆಂಟಿ ಎಲ್ಲರೂ ಮದುವೆಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ನಾನು ಮಾತ್ರ ಹೋಗ್ತಿಲ್ಲ, ಎಲ್ಲ ಬಿಟ್ಟು ಹೋಗ್ತಿದ್ದಾರೆ. ಈಗ ಇಲ್ಲಿ ನಮ್ಮ ಆಂಟಿ ಮನೆ ಬಂದಿದ್ದೀವಿ. ಆಂಟಿ ಮನೆಯಿಂದ ಮೇಲ್ಗಡೆ ಒಂದು ಮನೆಯಲ್ಲಿ ಮದುವೆ ಇದೆ. ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದಾರೆ. ನಮ್ಮ ಆಂಟಿ ನೋಡಿಲಿ, ಆಂಟಿ ಒಳ್ಳೆ ಚೆನ್ನಾಗಿ ಏನಿಲ್ಲ. ಅಮ್ಮ ಟರ್ನ್ ಆಗಿ ಈ ಕಡೆ ತಿರ್ಗಮ್ಮ ಸ್ವಲ್ಪ. ಹ್ಞೂ ಸರಿ. ನನ್ನ ಮಗ ಎಲ್ಲಿ ನೋಡೋದ? ಮುದ್ದು ಓಡ್ಬಾ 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 ಇಲ್ಲಿ. ಅವ್ನು ನೋಡಲ್ಲಿ ಅಮ್ಮನವ್ರ ಪರ್ಸ್ ಎಲ್ಲ ಹಿಡ್ಕೊಂಡು ಹೋಗ್ತಿದ್. ಬಾ ಮಗನೇ, ಅಜ್ಜಿ ಜೊತೆ ನಿಂತ್ಕೋ ಬಾ ಇಲ್ಲಿ, ಒಂದು ಫೋಟೋ ತೆಗಿತೀನಿ ಬಾ. ಓಡ್ಬಾ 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 ಓಡ್ಬಾ.
ಅವನಿಗೆ ನೀರು ತಗೋಬೇಕನೆ.
ಹಾಂ ಹಾಂ ನಿಂತ್ಕೊಳ್ರಿ. ಇಲ್ಲಿ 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 ಚಿನ್ರಿ. ಅಲ್ಲ, ನೀನು ಇಲ್ಲಿ ಬರ್ರಿ.
ಹೌದು, ನೀನು ಇಲ್ಲಿ ಬರ್ರಿ ಅನ್ನಂಗತಾನ.
ಹಾಂ, ಹಂಗೆ ಈಗ ನನ್ನ ಕಡೆ ತಿರ್ಗಳ್ರಿ.
ಅಪ್ಪ ಬಾ.
ಹಾಂ ಬಾ ಅಪ್ಪು ಬಾ, ಮುಂದೆ ಬಾ. ಅಮ್ಮ ನೀನು ಈ ಕಡೆ ಹೋಗು.
ಹೆಸರು
ಹಾಂ ಅಲ್ಲೇ ರೀ, ಸರಿ ನಿಂತ್ಕೊಳ್ಳಿ, ಒಂಚೂರು ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ. ಆಂಟಿ ಆ ಮುದ್ದು ಪಕ್ಕ ಬಾ. ಎಲ್ಲರೂ ಮದುವೆಗೆ ಹೋಗ್ಬಿಟ್ರು, ನಾನೊಬ್ಬಳೇ ಮನೆಯಲ್ಲೇ ಇದ್ದೆ. ಹಾಗಾಗಿ ಆಂಟಿ ಮನೇಲಿ ಒಂದು ಚಿಕ್ಕ ಬೆಕ್ಕು ಇದೆ, ಸುಬ್ಬಿ ಅಂತ. ಅದ್ರ ಜೊತೆಗೆ ಸುಮ್ಮನೆ ಆಟ ಆಡ್ಕೊಂಡಿದ್ದೆ. ಬೋರ್ ಆಗ್ತಾಯಿತ್ತು ಮನೆಯಲ್ಲಿ. ಎಲ್ಲರೂ ಹೋದ ಮಗ ಕೂಡ ನಾನು ನಾನು ಇರ್ತಾನೆ ಅಂದ್ಕೊಂಡೆ, ಅವನು ಕೂಡ ಹೊರಟೋದ ಮದುವೆಗೆ. ಆಮೇಲೆ ನಾನೊಬ್ಬಳೇ ಬೇಜಾರಾಗ್ತಿತ್ತಲ್ಲ, ಆಂಟಿ ಮನೆ ಬೆಕ್ಕಿನ ಜೊತೆ ಆಟ ಆಡ್ಕೊಂಡಿದ್ದೆ. ಮತ್ತಿನ್ನೇನು ಮಾಡೋದು, ಅದಕ್ಕೆ ನಾನು ಹೋಗೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಈ ಮತ್ತು ನಾವು ಆಂಟಿ ಮನೆಗೆ ಬೇರೆ ಬಂದಿದ್ದೀವಿ. ಒನ್ ವೀಕ್ ಆಗೋಯ್ತು ಆಲ್ರೆಡಿ. ಹಿಂಗೆ ಹಿಂಗೆ ಇವಾಗ ಸೈಡ್ ಹಿಂಗೆ.
ಹಿಂಗ
ಎಂತ ಮೀನು ಹೇಳ? ಕೆಳಗಿಡಿ ಕೆಳಗಿಡಿ.
ಇದು ಆಯ್ತಾ?
ಕೆಳಗಿಡು.
ಗೀರ್ಲು ಗೀರ್ಲು.
ಗೀರ್ಲ
ಇಲ್ಲಿ ಮಣೆ ಇದ್ರ ಮೇಲೆ ಇಡ್ತೀನಿ. ಹಾಂ,
ಭಾಳ ಚೆನ್ನಾಗಿದೆ ಅಲ್ಲ?
ಒಳ್ಳೆ ಅವತ್ತೊಂದಿದೆ ಕಣೆ, ದೊಡ್ಡ ದೊಡ್ಡ ಮೊಟ್ಟೆ ಬರೀ
ಗಿರ್ಲು ಮೀನು,
ಹ್ಞೂ
ಒಳ್ಳೇದು ಇದು.
ಇದು ಏನು ಹೇಳು ಇದು?
ಮೀಸೆ,
ಗಿರ್ಲು ಮೀಸೆ.
ಮೀಸೆ ಮೀಸೆ.
ಗಿರ್ಲು ಮೀಸೆ.
ಹಾಂ
ಇವ್ರು ಹೇಳ್ತಾರಲ್ಲ ಇದಕ್ಕೆ ಹೆಸರು
ಇದು
ಹ್ಞೂ ಹೌದಾ?
ಗಿರ್ಲು ಮೀಸೆ ಅಂತ. ಈಗ ಕೆಲವರಿಗೆ ಹೇಳಲ್ಲ ನಾ
ಅದು ಇದು
ಹಾಂ
ಗಿರ್ಲು ಮೀಸೆ ಅಂತ.
ಅದು ಇದು
ಹಾಂ.
ಇದು ಸುರಿಗೆ ಮೀನು.
ಸುರ್ಗಿ.
ಏ ಎರಡು ಒಂದೇ ತಿದ್ದಾರೆ, ಅದು ಹೆಂಗೆ ಸುರ್ಗಿ
ಒಂದೇ ಥರ ಅದೇ, ಬೇರೆ ಬೇರೆ.
ಅದೇ ಅಲ್ಲ, ಅದು ಸುರ್ಗಿ
ಗಿರ್ಗಿ?
ಇದು
ಮೀಸೆ ಮರಿ ಅಲ್ಲ, ದೊಡ್ಡ ದೊಡ್ಡ ಆತವು.
ಇದು ಮೂತಿ ನೋಡ ಇದ್ರದ್ದು, ಅದ್ರ ಮೂತಿ ಬೇರೆ, ಇದ್ರ ಮೂತಿ ಇದ್ರ ಮೂತಿ ಉದ್ದ, ಅದ್ರ ಮೂತಿ ಗಿಡ್ಡ
ಹ್ಞೂ, ಅದ್ರ ಮೂತಿ ಬೇರೆ, ಇದ್ರ ಮೂತಿ ಬೇರೆ.
ಅದು ಹೆಂಗೆ ಗಿಡ್ಡ?
ನೋಡು. ಹೌದಾ? ಇದು ಇದು ನೋಡು.
ಹ್ಞೂ
ಹ್ಞೂ,
ಇದಮ್ಮ
ಹೌದಾ?
ಅಗ್ಲ ಜಾ ಇಲ್ಲ.
ಆಗ್ಲಲ್ಲ, ಅದು ಆಗ್ಲ
ಹ್ಞೂ ಹ್ಞೂ ಉದ್ದ ಇಲ್ಲ ನೋಡಿ, ಇಷ್ಟು ಉದ್ದ ಗಿಡ್ಡ ಇಲ್ಲಿ.
ಹ್ಞೂ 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 ಹ್ಞೂ. ಏ ಇಷ್ಟಿಷ್ಟು ಡಿಫ್ರೆನ್ಸ್ ಎಲ್ಲ ನಮಗೆ ಕಂಡು ಹಿಡಿಯೋಕ್ಕೆ ಆಗಲ್ಲ.
ಅದಿದು ಕೋಲ್ಸ್ ಮರಿ.
ಇದು ಕೊಳಸನ್ ಮರಿ,
ಎಂತ?
ಕೊಳಸನ್ ಮೀನು ಮರಿ
ಏ ಇರಂಟಿ ಒಂದು ನಿಮಿಷ. ಹ್ಞೂ ಎಲ್ಲ ಮಿಕ್ಸಾ?
ಮಿಕ್ಸ್. ಅದು ಕ್ಯಾತ್ರ ಹತ್ರ ತಗೊಂಬಂದಲ್ಲ,
ಅಕ್ಕ ನೋಡು,
ಏ ಇಲ್ಲಿ ನೋಡು ಮತ್ತೊಂದು ಅದು.
ಅದು ಇವ್ರಿಗೆ ಇದಕ್ಕೆ ಅತ್ತಿ ಎಣ್ಣಾಪುರದ ತಂದು ಮಾರ್ತಾರಲ್ಲ, ಅವ್ರ ಹತ್ರ ತೊಗೊಂಡಿದ್ದು.
ಕ್ಯಾಟ್ಲಕ್ಕ ಹೊಳೆ ಹೊಳೆಯಲ್ಲಿ ಹಿಡಿತಾರಲ್ಲ
ಭಾಳ ಇದ್ರದ್ದು ಇದ್ರದ್ದು ಊರಿಂದ ಬರಲ್ಲ ಈ ಥರ.
ಹ್ಞೂ
ಊರಿನ.
ಏ ಇಲ್ಲೇ ಮೀನು ಎಷ್ಟೊಂದು ಥರ ಪರಿಚಯ ಮಾಡಿಕೊಟ್ಟಂಗೆ ಆಗೋಯ್ತು.
ಇವು ಹಾಂ ಊರಿಂದ ಇದು.
ಹ್ಞೂ,
ಇದೇನೇನೋ ಇದು?
ಹಾಂ, ಅದದು ಕೊಳ್ಸಿನ ಮರಿ.
ಇದೆ ಅಂತ ಮೀನು ಕ ಕೊಳಸಿನ ಇದು
ಹಾಂ ಇದು
ಅದು ಅದೇ ಇದೆಲ್ಲ ಒಂದು ಸಣ್ಣದು,
ಒಂದೇ ಜಾತಿನ.
ಅದೇ ಚಿಕ್ಕದು ದೊಡ್ಡದು ಅಂತ.
ಇದು ದೊಡ್ಡದು. ಹ್ಞೂ ಹ್ಞೂ
ಹಾಂ ಹಾಂ,
ಅದು ಮುರ್ಗಿ ಮುರ್ಗಿ ಅಲ್ಲ ಏನೋ ಸುರ್ಗಿ
ಅದು
ಸುರ್ಗಿ ಸುರ್ಗಿ
ಸುರ್ಗಿ ಸುರ್ಗಿ.
ಸುರ್ಗಿ.
ಹಾಂ, ಅದು ಅವಲು, ಅವಲು ಮೀನು.
ಗುಬ್ಬಿ ಅಲ್ದಂಗೆ ಹೇಳ್ತಿಯಲ್ಲ. ಹಾಂ, ಯಾವ್ದು
ಓ, ಇದು ಇದೆ ಅಂತ ಮೀನು ಸುರ್ಗಿ ಮೀನು,
ಅಯ್ಯಯ್ಯೋ ಈ ಮೀನೆಲ್ಲ ಇಷ್ಟೊಂದು ಡಿಫ್ರೆನ್ಸು.
ಸೊ ಅದು ಸುರ್ಗಿ ಮೀನು, ಇದು
ಸುರ್ಗಿ ಮೀನು. ಇದು ಗಿರ್ಲು ಮೀನು, ಇದು
ಗಿರ್ಲು.
ಕೊಳಸಿನ ಮರಿ.
ಕೊಳಸಿನ ಮೀನು, ಕೊಳಸು ಮೀನು.
ಅಯ್ಯೋ
ಹ್ಞೂ, ಅವು ಹರ್ಲಿ ಇರ್ತವೆ.
ಇದು ಕ್ಲೀನ್ ಮಾಡೋದು ಹಿಂಗೆ.
ಹ್ಞೂ, ಮರ್ತಿ ನಾನು ನನ್ನ ಕೈ ಮಾತ್ರ ತೆಗಿಯ.
ಹ್ಞೂ,
ಇದು ನೆಕ್ಸ್ಟ್ ಡೇ, ಮದುವೆ ನೆಕ್ಸ್ಟ್ ಡೇ ಇದು. ನಾನೊಬ್ಬಳೇ ಮನೆಯಲ್ಲಿದ್ದೆ ಅಲ್ಲ, ಅದಕ್ಕೆ ಚಿಕ್ಕಪ್ಪ ಪಾಪ ಬೇಜಾರಾಗಿದ್ದಾಳೆ ಅಂದ್ಕೊಂಡು ಫಿಶ್ ಎಲ್ಲ ತೊಗೊಂಬಂದಿದ್ರು. ಆಂಟಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಸಾಂಬಾರಿಗೆ ಅಂತ. ಇದು ಮಧ್ಯಾಹ್ನಕ್ಕೆ ಕ್ಲೀನ್ ಮಾಡ್ತಾಯಿದ್ರು ಎಲ್ಲ. ಏನೇನೋ ಫಿಶ್ ತೊಗೊಂಬಂದಿದ್ರು, ಅದೆಲ್ಲ ಅದೇ ಯಾವ ಫಿಶು ಇದು ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆ ಆಂಟಿ ಎಲ್ಲ ಕ್ಲೀನ್ ಮಾಡಿ ಮಾಡ್ತಾಯಿದ್ರು. ಅದೇ ನಾವು ಬಂದು ಇದರಲ್ಲಿ ಒನ್ ವೀಕಿನ ವೀಡಿಯೋಸ್ ಇದೆ ಇದರಲ್ಲಿ ಫುಲ್. ನಾವು ಸ್ವಲ್ಪ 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 ಮಾಡ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ನೆಟ್ವರ್ಕ್ ಇರಲ್ಲ, ಹಾಗಾಗಿ.
ಚೆನ್ನಾಗುತ್ತಾ?
ಇದು ಮೊಟ್ಟೆ ಇದೆ ಫಿಶಿಂದು ಒಳಗಡೆ.
ಗೊತ್ತಾಯ್ತು.
ಕಾಣಿಸುತ್ತೆ ಬಿಡು, ಕಾಣಿಸುತ್ತೆ ಬಿಡು.
ಹ್ಞೂ ಹ್ಞೂ, ಬಟ್ಟೆ.
ಹ್ಞೂ ಮೊಟ್ಟೆ.
ಒಂದು.
ಹಾಗೆ ಆಂಟಿ ಮನೆಯಲ್ಲಿ ಒಂದು ಪಪ್ಪಾಯ ಮರ ಇತ್ತು. ಅದರಲ್ಲಿ ಚಿಕ್ಕಪ್ಪ ಒಂದು ಹಣ್ಣಾಗ್ಬಿಟ್ಟಿತ್ತು ಫುಲ್ಲು, ಅದನ್ನು ತೆಕ್ಕೊಟ್ರು ಮರದಿಂದ. ಇನ್ನೂ ಎರಡಿದೆ ನೋಡಿ, ಹಾಗೆ ದೊಡ್ಡ ದೊಡ್ಡದಿದೆ, ತುಂಬ ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ. ಅದನ್ನು ಕೂಡ ಎಲ್ಲ ಕಟ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಬಿಟ್ಟು ಚಿಕ್ಕಪ್ಪ ತೆಕ್ಕೊಟ್ರು ಮರದಿಂದ. ದೊಡ್ಡ ಮರದ. ಅಮ್ಮನ ಮನೇಲೂ ಕೂಡ ಒಂದಾಗಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ.
ಹ್ಞೂ ಮತ್ತೆಂತ ಇಲ್ಲಿ ಅಯ್ಯೋ ನಾನು ಅದೇ ಹೇಳ್ದಲ್ಲ, ಇದು ಇಲ್ಲಿ ಯಾ ನೋಡಿ ಎಷ್ಟು ಚೆನ್ನಾಗಿ ಹಣ್ಣು ಕಲರ್ ನೋಡಮ್ಮ, ಎಷ್ಟು ಚೆನ್ನಾಗದೆ ಕಲರು.
ಆವಾಗ ಎಂತೆಂತ ಎಷ್ಟು ದೊಡ್ಡ ಕಾಯಿ ಬರ್ತಿದ್ವು
ಬೀಜ ಏನು ಗೊತ್ತಮ್ಮ ನೋಡು, ಬೀಜ ಇಲ್ಲಿ ಎಷ್ಟು ಕಲರ್ ಕಪ್ಪಾಗಿ ಒಳ್ಳೆ ಎಷ್ಟು ಚೆನ್ನಾಗಿ ಬಂದವು ಕಲರು.
ಅಲ್ಲ, ಸ್ವಲ್ಪ
ಅಲ್ಲಿ ಏನು ಗೊತ್ತಾ ಆಂಟಿ, ಏನು ಗೊತ್ತಮ್ಮ, ಅಲ್ಲಿ ಬೆಂಗಳೂರಲ್ಲಿ ಒಂದು ಹಣ್ಣಿನ ಆ ಪಪ್ಪಾಯ ಇಷ್ಟಿಷ್ಟೇ ದೊಡ್ಡ ಇರ್ತವೆ. ಆಮೇಲೆ ಹಣ್ಣು ಇದು ಏನು ಹೇಳು, ಆ ಬೀಜ ಇನ್ನೂ ಆ ಬಿಳಿ ಬಿಳಿ ಬೀಜ ಹಾಗೆ ಇರುತ್ತೆ, ಹಣ್ಣು ಇದೇ ಆಗಿರಲ್ಲ.
ಅದು ಎಳೆದು ಕುಯ್ಯುದು. ಹ್ಞೂ ಹ್ಞೂ
ಎಳೆದು ಕುಯ್ದು ಹಣ್ಣು ಮಾಡಿಕೊಡೋದು ಅದು ಎಮ್ ಥರ ತಿನ್ನೋಕ್ಕೂ ಟೇಸ್ಟು ಇರಲ್ಲ. ಆಮೇಲೆ ಬಂದಾಯ್ತು.
ಬೀಜ ತಿನ್ಬೇಡ.
ನಾನು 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 ಅಂತ ನಿಲ್ತಾನೆ ಇಲ್ಲ. ಅಬ್ಬಾ ನಿಂತ್ಕೊ ಒಂದು ಸೈಡಲ್ಲಿ, ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ. ಹಾಂ ನಿಂತ್ಕೊ. ಇರುವೆ ಇಲ್ಲ, ಓಡು ಇಲ್ಲೇ ಮೇಲಲ್ವಾ, ಮೇಲೆ ಹಾಕೊಂಬ ಹಂಗಾರೆ ಹೋಗಿ ಮನೆ ಹೋಗಿ. ಎತ್ಕೊಂಡು ಹೋಗೋಕ್ಕಾಗಲ್ಲ. ಎಲ್ಲಿ ಈ ರೋಡಿಗ ಮುದ್ದೂರ್ ಬಾ. ಅಮ್ಮ ಸ್ಲೀಪರ್ ಹಾಕೊಂಡ್ ಬಂದಿಲ್ಲ ಅವನು. ನೀ ಏನಕ್ಕೆ ಏನಕ್ಕೆ ಸ್ಲೀಪರ್ ಹಾಕೊಂಡ್ ಬರ್ತಿದ್ಯಾ? ಹೋಗೋಣ ಬಾ ರೋಡಿಗೆ ಹೋಗಿ ಮುಂದಕ್ಕೆ ಅಜ್ಜಿ ಜೊತೆಗೆ ಹೋಗೋಣ. ಕೈ ತೆಗಿ, ಇಲ್ಲೇ ಕೆಳಗೆ ನಿಂತ್ಕೊ. ಇಲ್ಲಿ ಬೇರೆನೇ ಇದೆ, ಇಲ್ಲಿ ನಿಂತ್ಕೊ ಮಗ ಮರದ್ದು. ಇಲ್ಲಿ ನೋಡಿ, ಇದ್ರ ಇದ್ರ ಮೇಲೆ ನಿಂತ್ಕೊ ನೋಡಿ, ಇಲ್ಲೊಂದು ಬೇರೆ ಇದೆಯಲ್ಲ, ಇದ್ರ ಹಂಗ್ ನಿಂತ.
ಅಯ್ಯೋ, ಇದ್ರ ಮೇಲೆ ಹೆಂಗ್ ನಿಂತ ಇಬ್ರು ಇದಾವೆ.
ಮಧ್ಯಾಹ್ನ ನಂತರ ಆಂಟಿ ಸ್ವಲ್ಪ ತರಗೆಲ್ಲ ತೊಗೊಂಡು ಹೋಗೋದಕ್ಕೆ ಅಂತ ಬಂದರು. ಹಂಗೆ ಮನೆ ಹತ್ರನೇ ಕೆಳಗಡೆನೆ. ಹಾಗೆ ನಾವು ಕೂಡ ಅವ್ರ ಜೊತೆಗೆ ಬಂದ್ವಿ. ಮಗ ಅಲ್ಲಿ ನಿಲ್ಲೋದಕ್ಕೆ ಕೇಳ್ತಿರ್ಲಿಲ್ಲ, ಇರುವೆ ಇತ್ತು ಅಂತೇಳಿ. ಮತ್ತು ನನ್ನ ಸ್ಲಿಪ್ಪರ್ ಕೊಟ್ಬಿಟ್ಟು ನಿಲ್ಲಿಸಿದ್ದೆ. ಆಂಟಿ ನೋಡಿ ಈ ಥರ ಸೀರೆ ಎಲ್ಲ ಇರುತ್ತಲ್ಲ, ಅದನ್ನು ಎರಡು ಜಾಯಿಂಟ್ ಮಾಡಿಬಿಟ್ಟು ಅದರಲ್ಲಿ ಅದಕ್ಕೆ ತರಗ ಎಲೆಗಳನ್ನೆಲ್ಲ ಗುಡಿಸಿ ಹಾಕಿಬಿಟ್ಟು ಕಟ್ಕೊಂಡು ಹೋಗಿ ಕೊಟ್ಟಿಗೆಗೆ ಹಾಕ್ತಾರೆ. ಕೊಟ್ಟಿಗೆ ಅಂದರೆ ಹಸುಗಳ ಕಾಲಡಿ, ಅದು ಗೊಬ್ಬರ ಆಗುತ್ತಲ್ವ, ಈ ಥರ ಎಲ್ಲ ಮಾಡ್ತಾರೆ. ಜಾಸ್ತಿ ಬೇಕಿತ್ತು, ಅದಕ್ಕೆ ಬಂದಿದ್ರು ಆಂಟಿ. ಹಾಗೆ ನಾವು ಕೂಡ ಸುಮ್ಮನೆ ಅಲ್ಲಿ ಬಂದ್ವಿ. ಈ ತರಗಲಿ ಎಷ್ಟೊಂದಿರುತ್ತೆ, ಮಳೆ ಬೇರೆ ಬಂದುಬಿಟ್ಟು ಎಲ್ಲ ಒದ್ದೆ ಆಗಿಬಿಟ್ಟಿತ್ತು ಫುಲ್ಲು. ತುಂಬ ಸೊಳ್ಳೆಗಳು ಬೇರೆ ಇದ್ವು ಪಾಪ. ಆದರೂ ಆಂಟಿ ಏನು ಮಾಡೋದಲ್ವ, ಎಲ್ಲ ಮಾಡಲೇಬೇಕಲ್ಲ ಕೆಲಸ, ಅದಕ್ಕೆ ಎಲ್ಲ ಮಾಡ್ತಾಯಿದ್ರು. ನಾವು ಕೂಡ ಅಲ್ಲಿ ಹೋಗಿ ನಿಂತು ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ತುಂಬ ಸೊಳ್ಳೆ ಇತ್ತು. ಮಗ ಬೇರೆ ಸ್ಲಿಪ್ಪರ್ ಬಿಟ್ಟು ಬಂದಿದ್ದ, ಹಾಗೆ ಮಗಳು ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ತೊಗೊಂಬಂದ್ಲು ಹೋಗಿ ಸ್ಲಿಪ್ಪರು. ಅಲ್ಲಿ ಅವನಿಗೆ ಬರೋದಕ್ಕೆ ಆಸೆ, ಆದರೆ ಕೆಳಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅಳ್ತಾ ಇದ್ದ. ಮತ್ತೆ ನನ್ನ ಸ್ಲಿಪ್ಪರ್ ಕೊಟ್ಬಿಟ್ಟು ಹೋಗಿ ನಿಲ್ಲಿಸ್ಕೊಂಡಿದ್ದೆ ಅಷ್ಟೇ. ಮತ್ತು ಆಂಟಿದು ಅವರೊಂದು ಒಂದು ಮೂರು ಟ್ರಿಪ್ ತೊಗೊಂಡು ಬಂದು ಏನೋ ತೊಗೊಂಡು ಹೋದರು ತರಗೆಲೆಗಳನ್ನ.
ಹ್ಞೂ ಆಂಟಿ ಆಂಟಿ ಮೊನ್ನೆನೇ ಮಳೆ ಬಂದಿದೆ, ಆದರೂ ನೀರು ಆರೇ ಇಲ್ಲ ನೋಡು.
ಸಂಪ್ಲಲ್ಲಿರೋದ
ಮತ್ತು ಅವ್ರು ಹೆಂಗೆ ಗುಡ್ಸಿದ್ರು
ಹಿಂಗೆ
ಇಷ್ಟು?
ಸಂಜೆ ಗುಡ್ತ ಮೇಲೆ ಆರ್ತದೆ.
ಅಲ್ಲ, ಇವತ್ತಾದರೂ ಇಷ್ಟೊಂದು ಆರಿದೆ.
ಎಲ್ಲಿ
ಮೊನ್ನೆ ಅವ್ರು ಹೇಳಿದ್ನೇನು ಇವತ್ತಿಗ ನೆನ್ನೆಗ?
ಅಮ್ಮ ಎಲ್ಲ ಆರಿಲ್ಲ.
ಅಲ್ಲಿ ಇನ್ನೊಬ್ರು ಮನೇಲಿ. ಇಪ್ಪೋ ಸೊಳ್ಳೆ. ಆಂಟಿ ಎಲ್ಲ ಈ ಕಡೆ ಬಂತಲ್ಲ.
ಇವೆಲ್ಲ ಗರ್ಗು. ಅಮ್ಮ ನೀ ಮಂಡ್ರೆ ಹಾಕೋ ಬರೋದಲ್ಲ.
ಮಂಡ್ಲೆ
ನಿಂಗೆ ಹಾಕ್ತೀಯ
ಮಂಡ್ಲೆ ಹಾಕೊಂಡು ಬರೋಕ್ಕಾಗಿಲ್ಲ ನೀನು. ಮಂಡ್ಲೆ
ಮಂಡ್ಲಿ ಹಾಕಿ, ನೀನು ಹಾಕಿ ಮಂಡ್ಲಿ
ಮಂಡ್ಲೆ ಅಂತೆ.
ಮಂಡಾಳೆ.
ಹಾಂ, ಮಂಡಳೆ ಹೋಗಿ ಮಂಡ್ಲೆ.
ಹ್ಞೂ ಮಂಡ್ಲೆ
ಹಾಗೆ ಆಂಟಿ ತರಗಲೆಗಳನ್ನೆಲ್ಲ ಕಟ್ಕೊಂಡು ರೆಡಿ ಆದರು. ತುಂಬ ಸೊಳ್ಳೆ ಬೇರೆ ಬರ್ತಿತ್ತಲ್ವ, ನಮಗೆ ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಮಗಳು ಬೇರೆ ಏನೇನೋ ಮಾತಾಡ್ತಾಯಿದ್ಲು. ನೋಡಿ ಫ್ರೆಂಡ್ಸ್, ಹೇಗೆ ಮಲೆನಾಡಿನ ಕೆಲಸ ನೋಡಿ. ಈ ಥರದೇ ಬೇಸಿಗೆ ಬಂತು ಅಂದರೆ ತರಗಲೆಗಳನ್ನೆಲ್ಲ ಹಾಕ್ತಾರೆ ಹಸುಗಳ ಕಾಲಡಿ. ಅದೇ ಮಳೆಗಾಲ ಬಂತು ಅಂದರೆ ಹಸಿ ಸೊಪ್ಪನ್ನು ಹಾಕ್ತಾರೆ. ಒಂದು ವೇಳೆ ಸೊಪ್ಪು ಸಿಗಲಿಲ್ಲ ಅಂದರೆ ಅದೇ ಹೇ ನಾನು ತೋರಿಸಿದ್ದೆಲ್ಲ ಒಂದು ಸಾರಿ ವಿಡಿಯೋದಲ್ಲಿ ನಾಟಿ ಹಸುಗಳು ಅಂತ ಹೇಳ್ಬಿಟ್ಟು, ಅದರಲ್ಲಿ ಸೋಗೆ ಎಲ್ಲ ಹಾಕ್ತಾರೆ, ಅದು ಅಡಿಕೆದು ಎಲ್ಲ ಆ ಥರ ಎಲ್ಲ ಮಾಡಿ ಗೊಬ್ಬರ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಇರುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ ಇದರಲ್ಲಿ. ಬೇಸಿಗೆ ಟೈಮಲ್ಲಿ ಎಲ್ಲ ಈ ಥರ ತರಗೆಲೆಲ್ಲ ಉದುರು ಬಿದ್ದಿರುತ್ತಲ್ವ ಕಾಡಲ್ಲೆಲ್ಲ, ಈ ಥರ ತೊಗೊಂಡು ಬಂದು ಹಾಕ್ತಾರೆ. ನಮ್ಮ ಆಂಟಿನೂ ಈ ಥರ ಮಾಡ್ತಾಯಿದ್ದಾರೆ.
ಕರ್ಕೋಬೇಕಂತ ಹೋಗಿ ಮನೆಗೆ.
ಬಾ ಹಿಂಗೆ ಬಾ. ಓ, ಇಲ್ಲಿ ಕೆಳಗಡೆ ಒಂದು ರೋಡ್ ಹೋಗಿದೆ, ಈ ಕಡೆಗೆ ಒಂದು ರೋಡ್ ಹೋಗಿದೆ.
ಅಮ್ಮ ಇಲ್ಲಿ ಸೀದಾ ಹಿಂಗ್ ಹೋದ್ರೆ ಗದ್ದೆ ಬರುತ್ತೆ, ಇಲ್ಲಿ ಹಿಂಗ್ ಹೋದ್ರೆ ಒಂದ್ ಮನೆ ಬರುತ್ತೆ.
ಹ್ಞೂ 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 ಮನಸ್ಸಿದೆಯಾ ಅಲ್ಲಿ? ಮನೆ ಇದೆಯಾ ಆ ಕಡೆಗೆ?
ಹ್ಮ್ ಹ್ಮ್ ಅಜ್ಜಿ ಜೊತೆ ಸಣ್ಣಕ್ಕಿದ್ದಾಗ ಹೋಗಿದ್ದೆ.
ನೀನು ಹೋಗಿದ್ಯಾ? ಹ್ಞೂ, ಹೌದಾ?
ಸರಿ ಹೋಗೋಣ ನಡೀರಿ, ಗುಡುಗ್ತಿದೆ, ಮಳೆ ಬರುತ್ತೆ. ಇದು ನೆಕ್ಸ್ಟ್ ಡೇ. ಚಿಕ್ಕಪ್ಪ ಬೇಡ ಅಂತ ಹೇಳಿದ್ರು ಹೋಗಿ ಚಿಕನ್ ತೊಗೊಂಡು ಬಂದುಬಿಟ್ಟಿದ್ರು. ಹಾಗಾಗಿ ಮತ್ತಿನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಆಂಟಿ ಚಿಕನ್ ಮಾಡಿ ಸಾಂಬಾರು ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡಿಕೊಂಡ್ರು. ಹಾಗೆ ನನಗೆ ಪೂರಿ ಮಾಡು ಅಂತ ಹೇಳಿದ್ರು, ಚಿಕನಿಗೆ ಚೆನ್ನಾಗಾಗುತ್ತೆ ಅಂತ. ಮಾಡೋಣ ಅಂತ ಹೇಳಿ ಎಲ್ಲ ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡು ರೆಡಿ ಮಾಡ್ತೀನಿ. ಕರೆಂಟೇ ಹೊರ್ಟೋಗ್ಬಿಡ್ತು ನೈಟು, ಕರೆಂಟೇ ಹೊರ್ಟೋಯ್ತು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆಮೇಲೆ ನಮ್ಮ ಆಂಟಿ ದೀಪ ತೊಗೊಂಡು ಬಂದಿಟ್ಟರು. ನೋಡಿ ಮಲೆನಾಡು ಸೈಡ್ ದೀಪ ಹೇಗಿರುತ್ತೆ ಅಲ್ವಾ, ಅಷ್ಟೇ ಬೆಳಕು. ಒಂಥರ ಚೆನ್ನಾಗಿತ್ತು. ದೀಪದ ಬೆಳಕು ನೋಡದೆ ಸುಮಾರು ದಿನ ಆಗಿಬಿಟ್ಟಿತ್ತು ನಮಗೆ. ಆಮೇಲೆ ಕರೆಂಟ್ ಬಂತು, ಒಂದು ಟೆನ್ ಮಿನಿಟ್ಸ್ ಹೋಗಿತ್ತೇನೋ ಅಷ್ಟೇ. ಆಮೇಲೆ ಬಂತು. ಮತ್ತು ಆಮೇಲೆ ಪೂರಿ ಮಾಡೋದಕ್ಕೆ ಹೇಳಿದ್ರು ಆಂಟಿ, ಮಾಡೋದಕ್ಕೆ ಅಂತ ರೆಡಿ ಮಾಡಿಕೊಂಡೆ. ಆಮೇಲೆ ಆಂಟಿ ಅಷ್ಟೊತ್ತಿಗೆಲ್ಲ ಚಿಕನ್ ಸಾಂಬಾರು ರೆಡಿ ಮಾಡ್ಕೊಂಬಿಟ್ರು. ಅಂದರೆ ಅಮ್ಮ ಕೂಡ ಇದ್ದರು, ಅಮ್ಮನೂ ಇದ್ದರು, ಹೋಗಿರಲಿಲ್ಲ ಮನೆಗೆ. ಮತ್ತು ಮದುವೆಗೆಲ್ಲ ಹೋಗಿ ಬಂದು ಸುಸ್ತಾಗಿತ್ತಲ್ಲ ಅಂತ ಹಾಗೇ ಇದ್ದರು. ಸ್ವಲ್ಪ ಪೀಸಸ್ ಹಾಗೆ ಎತ್ತಿಟ್ಟಿದ್ರು. ಚಿಕ್ಕಪ್ಪಂಗೆ ನಾನು ಮಾಡೋ ಕಬಾಬೆಲ್ಲ ಅಂದರೆ ತುಂಬ ಇಷ್ಟ, ಹಾಗಾಗಿ ಹೇಳಿದ್ದೆ ಅಲ್ಲ ಅವತ್ತು. ಸ್ವಲ್ಪ ಕಬಾಬ್ ಮಾಡಿದೆ. ಇನ್ನು ಮಿಕ್ಕಿದ್ದು ಸ್ವಲ್ಪ ಮತ್ತು ಲಾಸ್ಟಲ್ಲಿ ಪೂರಿ ಮಾಡೋಣ ಅಂದ್ಕೊಂಡು ಪೂರಿ ಮಾಡಿಕೊಟ್ಟೆ. ಚಿಕ್ಕಪ್ಪಂಗೆ ನಾನು ನಮ್ಮ ಮನೆಗೆ ಬಂದು ಏನಾದರೂ ಅಡುಗೆ ಮಾಡಿಕೊಟ್ರು ಅವ್ರಿಗೆ ಬೆಂಗಳೂರಿಗೆ ಬಂದಾಗ ಅವ್ರಿಗೆ ತುಂಬ ಇಷ್ಟ. ಊರಿಗೆ ಬಂದ್ರೂ ನಾನು ಚಿಕ್ಕಪ್ಪನ ಮನೆಗೆ ಹೋದರೆ ಏನಾದರೂ ಅದು ಮಾಡು ಮಾಡು ಏನಾದರೂ ಹೇಳ್ತಿರ್ತಾರೆ. ಅವ್ರಿಗೆ ಸ್ವಲ್ಪ ಅಂಜಿಕೆ, ಆಂಟಿ ಹತ್ರ ಹೇಳಿರ್ತಾರೆ, ನಂಗೆ ಬಾಲೆ ಅಂತ ಹೇಳ್ತಾರೆ ಅವರು ಯಾವಾಗಲೂ, ಬಾಲೆ ಹತ್ರ ಏನಾದರೂ ಮಾಡೋದಕ್ಕೆ ಹೇಳು ಅಂತ ಹೇಳ್ತಿರ್ತಾರೆ. ಹಾಗಾಗಿ ಈ ಸರಿನೂ ಬಂದಾಗ ಪೂರಿ ಮಾಡಿಕೊಡೋದಕ್ಕೆ ಹೇಳಿದ್ರು. ನಾನು ಚಿಕನಿಗೆ ಚೆನ್ನಾಗಾಗುತ್ತಲ್ಲ ಅಂದ್ಕೊಂಬಿಟ್ಟು ಮತ್ತೆ ಹಾಗೆ ಪೂರಿ ಮಾಡಿದೆ. ಕರೆಂಟ್ ಬೇರೆ ಹೋಗಿ ಬಂದು ಆಗ್ತಾಯಿತ್ತು. ಹ್ಞೂ ಇದು ಇದು ನೆನ್ನೆದು ಫಿಶ್ಶಿಂದು ಸಾಂಬಾರು ನಂದು ತೋರಿಸಿರ್ಲಿಲ್ಲ, ಆ ವೀಡಿಯೋಸ್ ಇವಾಗ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಅಂದರೆ ಮಧ್ಯಾಹ್ನ ಊಟ ಆಯಿತು, ಸಂಜೆಗೆ ಹಾಗಿತ್ತು. ಈ ಥರ ಪಾತ್ರೆಯಲ್ಲಿ ಮಾಡೋದು ಫಿಶ್ ಯಾವಾಗಲೂ. ಆ ಥರ ಸಾಂಬಾರನ್ನ ನಾವು ಬತ್ ಸಾಂಬಾರು ಅಂತ ಹೇಳ್ತೀವಲ್ಲ, ಆ ಥರ ಸಾಂಬಾರನ್ನ ಬಸಿದು ಬಿಟ್ಟು ನೆಕ್ಸ್ಟ್ ಮತ್ತೆ ಫಿಶ್ಶಿಗೆ ಮಸಾಲೆ ಹಾಕಿಬಿಟ್ಟು ಮತ್ತೆ ಅದನ್ನು ನೀಟಾಗಿ ಗಟ್ಟಿಯಾಗಿ ಮಾಡ್ತಾರೆ ಸ ಪಲ್ಯನ, ತುಂಬ ಚೆನ್ನಾಗಿರುತ್ತೆ. ಇದು ನಾವು ಚಿಕನ್ ಸಾಂಬಾರೆಲ್ಲ ಆದಮೇಲೆ ಊಟಕ್ಕಂತ ಕುತ್ಕೊಂಡ್ವಿ. ಅಮ್ಮ ಮತ್ತು ಅಮ್ಮಂಗೆ ಸ್ವಲ್ಪ ಹೆಲ್ತು ಚೆನ್ನಾಗಿರಲಿಲ್ಲ. ಇದು ನೆಕ್ಸ್ಟ್ ಡೇ, ಇದು ಮತ್ತೆ ನೆಕ್ಸ್ಟ್ ಡೇ ಅಮ್ಮ ಮನೆಗೆ ಹೋದರು. ಅವರಿಗೆ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ. ಮತ್ತು ಹಾಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡಿಸಿ ಎಲ್ಲ ಮಾಡಿ ಅಮ್ಮನ ಮನೆಗೆ ಕಳಿಸ್ದೆ ನಾನು. ತಿರ್ಗಾ ಮತ್ತೆ ಆಂಟಿ ಮನೆಗೆ ಬಂದೆ. ಹಾಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಕಳಿಸಿದ್ದೆ.
ಅಂದರೆ ಅಮ್ಮ ಮನೆಗೆ ಹೋದ್ಮೇಲೆ ತಿರ್ಗಾ ಮತ್ತೆ ಸಿಟಿಗೆ ಬಂದು ಅವ್ರೇನು ಇದೆಲ್ಲ ಟ್ಯಾಬ್ಲೆಟ್ ಎಲ್ಲ ತೊಗೊಳೋದಕ್ಕೆ ಕೇಳೋದಿಲ್ಲ. ಹಾಗಾಗಿ ನಾನೇ ಮತ್ತೆ ಹೋಗಿ ಕೊಡಿಸಿ ಕಳಿಸಿದೆ. ನಾನು ಆಂಟಿ ಮನೆಗೆ ಬಂದೆ. ಆಮೇಲೆ ನೈಟು ಇನ್ನೇನು ಮಾಡೋದು, ಸ್ವಲ್ಪ ಸುಮ್ಮನೆ ಬೋರ್ ಆಗ್ತಾಯಿತ್ತು. ನಾನೇನು ಹೇ ನಾವೇನು ಹೇಳಿರಲಿಲ್ಲ. ಮತ್ತು ಚಿಕ್ಕಪ್ಪನೇ ಒಂದು ಆರು ಗಂಟೆ ಹಂಗೆ ಅಲ್ಲೇ ನಾವು ಸಿಟಿಗೆ ಹೋಗಿದ್ವಲ್ಲ, ಅಲ್ಲೇ ಒಂದು ದೇವಸ್ಥಾನ ಇದೆ, ಗ್ರಾಮ ದೇವತೆ ಅಂತಾರಲ್ಲ ಆ ಥರ, ತುಂಬ ಜೋರಾಗಿ ಜಾತ್ರೆ ನಡೆಯುತ್ತೆ. ಚಿಕ್ಕಪ್ಪ ಹೋಗೋಣ ನೈಟ್ ಅಂತ ಅಂದರು. ಸರಿ ಅಂತ ಹೇಳಿಬಿಟ್ಟು ಎಲ್ಲರೂ ಆಟೋ ಮಾಡ್ಕೊಂಡು ಹೋದ್ವಿ. ಎಷ್ಟು ಟೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ ಮನೆಗೆ ಬರೋಷ್ಟೊತ್ತಿಗೆ. ಅಲ್ಲೇ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ಜಾತ್ರೆ ಎಲ್ಲ ನೋಡಿಕೊಂಡು ಖುಷಿ ಆಯಿತು. ಅಂದರೆ ನಾವು ಏನು ತೊಗೊಳ್ಳಿಲ್ಲ ಅಲ್ಲಿ. ಅಂದರೆ ನಮ್ಮ ಆಂಟಿಗೆ ಬಳೆ, ಮಗಳಿಗೆ ಬಳೆ, ಆ ಥರ, ಮುದ್ದುಗೆ ಒಂದು ಆಟ ಆಡೋದಕ್ಕೆ ವಸ್ತು, ಈ ಥರ ಚಿಕ್ಕ ಚಿಕ್ಕದು ಅಷ್ಟೇ ತೊಗೊಂಡ್ವಿ. ನಮಗೇನು ಅಷ್ಟು ತೊಗೋಬೇಕು ಅಂತ ಅನಿಸ್ಲಿಲ್ಲ. ಸುಮ್ಮನೆ ಜಾತ್ರೆಗೆ ಹೋಗಿ ಟೈಮ್ ಪಾಸ್ ಮಾಡಿಕೊಂಡು ಓಡಾಡ್ಕೊಂಡು ನೋಡಿಕೊಂಡು ಆ ದೇವಸ್ಥಾನ ಎಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡೋ ಥರ ಮಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಖುಷಿಯಾಗಿತ್ತು. ನಾವೆಲ್ಲ ಓಡಾಡ್ಕೊಂಡು ಬಂದ್ವಿ. ಆಂಟಿಯವರಿಗೂ ಖುಷಿ ಆಯಿತು. ಮಕ್ಳ ಜೊತೆ ಅವರೂ ಕೂಡ ಈ ಸದ್ಯಕ್ಕೆ ಎಲ್ಲೂ ಹೋಗಿರಲಿಲ್ಲ, ಹಾಗಾಗಿ ಈ ಥರ ಜಾತ್ರೆಗೆಲ್ಲ ಓಡಾಡ್ಕೊಂಡು ಮಾಡ್ಕೊಂಡು ಬಂದ್ವಿ, ಖುಷಿ ಆಯಿತು. ಅಂದರೆ ಅವತ್ತು ನೈಟ್ ಊಟನೇ ಇಲ್ಲ, ಹಾಗೆ ಮಲ್ಕೊಂಬಿಟ್ವಿ. ಆಂಟಿ ಅಡುಗೆ ಎಲ್ಲ ಮಾಡಿಟ್ಟು ಹೋಗ್ಬಿಟ್ಟಿದ್ರು, ಆದರೂ ನಮ್ಗೆ ಅಲ್ಲೇ ಸರಿ ಹೋಯಿತು. ಖುಷಿ ಖುಷಿಯಾಗಿ ಚೆನ್ನಾಗಿತ್ತು.
ನೈಟೆಲ್ಲ ಹೋಗ್ಬಿಟ್ಟು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ. ಪಾಪ ಚಿಕ್ಕಪ್ಪ ಅವರು ಮತ್ತೆ ಕೊಟ್ಟಿಗೆಯಲ್ಲಿ ಗೊಬ್ಬರ ಆಗಿಬಿಟ್ಟಿತ್ತು ಫುಲ್ಲು. ಅದನ್ನು ತೆಗೆದ್ಬಿಟ್ಟು ತೋಟಕ್ಕೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಬೆಳಗ್ಗೆ ಎದ್ದು ರೆಡಿಯಾದರು ಪಾಪ. ಮಲೆನಾಡಲ್ಲಿ ಯಾವಾಗಲೂ ಕೆಲಸ ಇರುತ್ತೆ, ಮಲೆನಾಡು ಅಂತಲ್ಲ ಎಲ್ಲ ಕಡೆಯೂ ಇರುತ್ತೆ ಆಲ್ಮೋಸ್ಟು. ಯಾವ ಚಿಕ್ಕಪ್ಪರಿಗಂತೂ ಯಾವಾಗಲೂ ಟೈಮ್ ಇರಲ್ಲ ಪಾಪ, ಏನಾದರೂ ಕೆಲಸ ಮಾಡ್ತಾನೇ ಇರ್ತಾರೆ. ಆಂಟಿ ಮನೆದಂತೂ ಚಿಕ್ಕ ಕರು, ಅದು ಆಚೆ ಎಲ್ಲಾದರೂ ಬಿಟ್ಟರೆ ಓಡೋಗ್ಬಿಡುತ್ತೆ, ಕೈಗೆ ಸಿಕ್ಕೋದಿಲ್ಲ. ಅದಕ್ಕೆ ಕೊಟ್ಟಿಗೆಯಿಂದ ಹೊರಗಡೆ ಕಟ್ ಕಟ್ಟಿದ್ದಾರೆ. ಅದು ಗೊಬ್ಬರ ಎಲ್ಲ ಫುಲ್ ತೆಗೆದಾದ್ಮೇಲೆ ಮತ್ತೆ ಒಳಗಡೆ ಬೇರೆ ತರಗೆಲೆಗಳೆಲ್ಲ ಹಾಕಿ ಆಮೇಲೆ ಅದನ್ನು ಒಳಗಡೆ ಕಟ್ತಾರೆ. ಹಾಗೆ ಚಿಕ್ಕಪ್ಪ ಎಲ್ಲ ಗೊಬ್ಬರನ ತೆಗೆದು ಹಾ ಒಂದು ಬುಟ್ಟಿಗೆಲ್ಲ ಹಾಕ್ತಾಯಿದ್ರು. ಆಂಟಿ ಮತ್ತು ಇನ್ನೊಬ್ಬರು ಪಕ್ಕದ ಮನೆಯವರು ಒಬ್ಬರು ಬಂದಿದ್ದರು. ಅವರು ಇಬ್ಬರನ್ನೆಲ್ಲ ಅಂದರೆ ಟ್ಯಾಕ್ಟರ್ ಇದೆ, ಟ್ಯಾಕ್ಟರ್ಗೆ ಹಾಕಿಬಿಟ್ಟು ಅದು ಇದಕ್ಕೆ ತೋಟಕ್ಕೆ ಹಾಕ್ತಾರೆ, ಅದಕ್ಕೆಲ್ಲ ಹಾಕ್ತಾಯಿದ್ರು. ನನ್ನ ಮಗಳು ಕೂಡ ಅವ್ರ ಜೊತೆಗೆ ನಾನು ಗೊಬ್ಬರ ಹೊರ್ತೀನಿ ಹೊತ್ಕೊಂಡೋಗಿ ಹಾಕ್ತೀನಿ ಅಂತೇಳ್ಬಿಟ್ಟು ಚಿಕ್ಕದೊಂದು ಬುಟ್ಟಿ ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಹೋಗಿ ಟ್ಯಾಕ್ಟರ್ಗೆ ಹಾಕ್ತಾಯಿದ್ಲು. ಇರಲಿ ಮಾಡಲಿ ಅಂತ ಹೇಳ್ಬಿಟ್ಕೊಂಡು ನಾನು ಸುಮ್ಮನಾದೆ. ಅಂದರೆ ಆ ಹಳ್ಳಿ ವಾತಾವರಣನೂ ಸ್ವಲ್ಪನಾದರೂ ಗೊತ್ತಾಗಬೇಕಲ್ವ, ಅದಕ್ಕೆ ನಾನು ಸುಮ್ಮನಾದೆ. ಅವಳು ಪಾಪ ಬೆಳಿಗ್ಗೆ ಆಂಟಿಯವರು ಸ್ಟಾರ್ಟ್ ಮಾಡಿದ್ರಲ್ಲ ಅವಾಗಿಂದ ಆಂಟಿಯವರು ಅಂದರೆ ಇದನ್ನು ಲಾಸ್ಟು ಗೊಬ್ಬರ ಎಲ್ಲ ಫುಲ್ ಖಾಲಿ ಆಗುವಾಗ ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ. ಆ ನಾಲ್ಕು ಗಂಟೆವರೆಗೂ ಅವರೆಷ್ಟು ಟೈಮ್ ಹೊತ್ತಿದಾರೋ ಅಷ್ಟು ಟೈಮು ಇವಳು ಕೂಡ ತಿರುಗಾಡಿದಾಳೆ ಆ ಕಡೆ ಈ ಕಡೆ ಅಂತ. ಅಂದರೆ ಅವಳಿಗೆ ಇಂಟ್ರೆಸ್ಟ್ ಇತ್ತು ಅದ್ರ ಮಾಡಲಿ ಅಂತೇಳಿ ನಾನು ಸುಮ್ಮನಾದೆ. ಆಂಟಿಯವರೆಲ್ಲ ಹಾಗೆ ಸುಮ್ಮನೆ ಊರಿಗೆ ಬಂದಾಗ ಮಾಡಲಿ ಬಿಡು, ಸ್ವಲ್ಪನಾದರೂ ಹಳ್ಳಿ ವಾತಾವರಣ ಗೊತ್ತಾಗಬೇಕು ಮಕ್ಕಳಿಗೆ ಅಂತೆಲ್ಲ ಅಂತಿದ್ರು. ಅದಕ್ಕೋಸ್ಕರ ನಾನೂ ಸುಮ್ಮನಾದೆ. ನನಗೆ ಬೇರೆ ಕೆಲಸ ಇತ್ತು, ಒಳಗಡೆ ಎಲ್ಲ ಮಾಡ್ಕೊಂಡಿದ್ದೆ. ಮುದ್ದು ಇಲ್ಲಿ ಮತ್ತು ಆಂಟಿಯವರು ಅಲ್ಲಿ ಮಾ ಕೆಲಸ ಮಾಡ್ತಿದ್ರಲ್ವ, ಅಲ್ಲಿ ಸ್ವಲ್ಪ ನೆರಳೆಲ್ಲ ಇತ್ತು, ತುಂಬ ಬಿಸಿಲಿತ್ತು. ಅದಕ್ಕೆ ಸ್ವಲ್ಪ ಮರದಡಿ ಎಲ್ಲ ನೆರಳಿತ್ತು, ಅಲ್ಲಿ ಕೂರಿಸ್ಕೊಂಡಿದ್ರು ಆಂಟಿಯವರು. ಕೂರಿಸ್ಕೊಂಡು <laughs> ಮಾತಾಡ್ತಾ ಮಾತಾಡಿಸ್ಕೊಂಡು ಇದು ಮಾಡ್ತಾಯಿದ್ರು. ನೋಡಿ ಮಗಳು ಅದರಲ್ಲಿ ಏನೂ ಇಲ್ಲ ಬುಟ್ಟಿಯಲ್ಲಿ, ಆದ್ರೂ ಸ್ವಲ್ಪ ಅವಳಿಗೊಂಥರ ಅದೇನೋ ಕೆಲಸ ಮಾಡಬೇಕು ಅನ್ನೋ ಥರ ಇಂಟ್ರೆಸ್ಟ್ ಅವಳಿಗೆ, ಮಾಡಲಿ ಅಂದ್ಕೊಂಡು ನಾನು ಸುಮ್ಮನಾದೆ. ಬಟ್ ಅವ್ರಿಗೆ ಆಂಟಿಯವ್ರಿಗೆ ಅಡ್ಡ ಬರ್ತಿದ್ಲು ಪಾಪ, <laughs> ಕಷ್ಟ ಆಗ್ತಿತ್ತು. ಈ ಥರ ಟ್ಯಾಕ್ಟ್ರಿಯಲ್ಲೆಲ್ಲ ತುಂಬ್ಕೊಂಡು ಹೋಗ್ಬಿಟ್ಟು ತೋಟಕ್ಕೆ ಹಾಕ್ತಾರೆ. ಅಂದರೆ ಇವಾಗ ಬೇಸಾಯ ಮಾಡೋದಕ್ಕೆ ಇದೇ ಗೊಬ್ಬರ ಹಾಕ್ತಾರೆ ಜಾಸ್ತಿ. ಈ ಗೊಬ್ಬರ ಇವಂದರೆ ಇದು ಮಳೆ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ಸ್ವಲ್ಪ ಭೂಮಿ ಸ್ಮೂತ್ ಆಗುತ್ತಲ್ಲ, ಅಂದರೆ ಮೆದುವಾಗುತ್ತಲ್ಲ, ಆವಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ ಆ ಟೈಮಲ್ಲಿ ಮಾಡ್ತಾರೆ. ಬಟ್ ಗೊಬ್ಬರ ಇವಾಗನೇ ಮುಂಚೆನೇ ತಗೊಂಡೋಗಿ ಹಾಕಿ ಹಾಕ್ಕೊಂಡಿರ್ತಾರೆ, ಅಲ್ಲ ಸ್ವಲ್ಪ ಜಾಗ ಬಿಟ್ಟಿರ್ತಾರೆ ಅದಕ್ಕೋಸ್ಕರ, ಈ ಗೊಬ್ಬರ ಹಾಕೋದಕ್ಕೋಸ್ಕರ ಅಲ್ಲಿ. ಅಂದರೆ ಮಳೆ ಸ್ಟಾರ್ಟ್ ಆದಮೇಲೆ ತೊಗೊಂಡು ಹೋಗಿ ಹಾಕ್ಬೋದು, ಬಟ್ ಅಲ್ಲಿ ಟ್ಯಾಕ್ಟರೆಲ್ಲ ಹೋಗೋಕ್ಕೆ ಆಗಲ್ಲ. ಅಂದರೆ ಅಲ್ಲಿ ಜಾಸ್ತಿ ಮಣ್ಣು ಹೂತ್ ಅಂದರೆ ಟ್ಯಾಕ್ಟರ್ದು ಇದು ಚಕ್ರ ಎಲ್ಲ ಹೂತ್ಕೊಂಡ್ಬಿಡುತ್ತೆ, ಅದು ಮಣ್ಣಲ್ಲಿ ತೆಗೆಯೋದಕ್ಕಾಗಲ್ಲ, ಮತ್ತು ಆಚೆ ಈಚೆ ಓಡಾಡೋದಕ್ಕಾಗಲ್ಲ. ಅಂದರೆ ಎಷ್ಟು ಟ್ರಿಪ್ ಇರುತ್ತೆ ಅಷ್ಟು ಟ್ರಿಪ್ ಹೋಗುವಾಗ ಒಂದು ಸರಿಗಾರು ಕೂತ್ಬಿಡುತ್ತೆ ಕೆಳಗಡೆ. ಅದಕ್ಕೋಸ್ಕರ ಆ ಥರ ಇವಾಗಲೇ ಹಾಕ್ಕೊಂಬಿಡ್ತಾರೆ ಬೇಸಿಗೆ ಟೈಮಲ್ಲೇ. ಫುಲ್ಲು ಗದ್ದೆ ಎಲ್ಲ ಕಟಾವಾದ್ಮೇಲೆ ಹೆಂಗೆ ಕಾಣಿಸ್ತಿದೆ ಎಲ್ಲ ವಾತಾವರಣ ಫುಲ್, ಅಂದರೆ ತುಂಬ ಬಿಸಿಲಿದೆ ಇಲ್ಲಿ. ನಮ್ಮ ಮಲೆನಾಡು ಸೈಡೇ ಫುಲ್ಲು ನೀರೆಲ್ಲ ಕಡಿಮೆ ಆಗ್ತಿದೆ. ಆಂಟಿಯವ್ರ ಮನೆ ಕೆರೆಯಲ್ಲಿ ಸಹ ಜಾಸ್ತಿ ನೀರಿಲ್ಲ, ಸ್ವಲ್ಪ ನೀರಿದೆ. ಆಂಟಿಯವರು ಅದಕ್ಕೆ ಈ ವರ್ಷ ಹಿತ್ತಲ ಏನು ಏನೂ ಮಾಡಿಲ್ಲ, ಅಂದರೆ ತರಕಾರಿಗಳನ್ನ ಬೆಳೀತಿದ್ರು. ಈ ವರ್ಷ ತರಕಾರಿಗಳನ್ನೇ ಬೆಳೆದಿಲ್ಲ, ನೀರು ಕಡಿಮೆ ಆಗಿಬಿಡ್ತು ಅಂತೇಳ್ಬಿಟ್ಟು. ತೋಟಕ್ಕೆ ಬೇರೆ ನೀರು ಬೇಕಲ್ವಾ, ತೋಟದಲ್ಲಿರೋ ನೀರೆಲ್ಲ ಇದಂದರೆ ತೋಟಕ್ಕೆ ನೀರು ಹಾಕೋದಕ್ಕೆ ಜಾಸ್ತಿ ಬೇಕು, ಮತ್ತು ಇದಕ್ಕೂ ಎಲ್ಲ ತುಂಬಾ ನೀರು ಬೇಕು. ಅದಕ್ಕೋಸ್ಕರ ಈ ವರ್ಷ ಏನೂ ತರಕಾರಿ ಗಿಡಗಳನ್ನ ಹಾಕಲಿಲ್ಲ. ನೋಡಿದು ಟ್ರ್ಯಾಕ್ಟರಲ್ಲಿ ಹೋಗ್ತಾ ಇದೆ. ಅಂದರೆ ತೋಟದ ಮಧ್ಯ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ ಹಾಕಿ, ಅಲ್ಲೇನು ಗಿಡಗಳೆಲ್ಲ ಇಲ್ಲ, ಅದ್ರ ಮಧ್ಯ ಅಲ್ಲಿ ಈ ಗೊಬ್ಬರನೆಲ್ಲ ಹಾಕ್ಕೊಂಡಿರ್ತಾರೆ. ಮಳೆಗಾಲದ ಟೈಮಲ್ಲಿ ಬೇಸಾಯ ಮಾಡುವಾಗ ಅಲ್ಲೇ ಅಲ್ಲೇ ಮರ ಅಲ್ಲಿಂದ ಅಲ್ಲಿಗೇ ಹತ್ತಿರ ಆಗುತ್ತಲ್ವ, ಗಿಡಗಳಿರುತ್ತಲ್ವ, ಅಲ್ಲಲ್ಲೇ ಹಾಗೆ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಬೇಸಾಯ ಮಾಡ್ತಾರೆ. ಮತ್ತು ಮನೆಯಿಂದ ಅಲ್ಲಿಗೆ ತೊಗೊಂಡೋಗುವಾಗ, ಅಂದರೆ ಆಂಟಿ ಮನೆಯಿಂದ ಜಾಸ್ತಿ ದೂರ ಇಲ್ಲ ತೋಟ, ಕೆಳಗಡೆನೇ ಇದೆ. ಬಟ್ ಆಂಟಿ ಮನೆ ಮೇಲೆ ಇರೋದರಿಂದ ಅದು ಗೊಬ್ಬರನ ಕೆಳಗಡೆ ಹೊತ್ಕೊಂಡೋಗಿ ಹಾಕಿ ಮತ್ತೆ ತಿರ್ಗಾ ಮೇಲೆ ಹತ್ತಿ ಬಂದು ಅಂದರೆ ತುಂಬ ಸುಸ್ತಾಗುತ್ತೆ, ಆಗೋದೇ ಇಲ್ಲ ಆ ಥರ. ಮತ್ತು ತುಂಬ ಜನ ಬೇಕಾಗುತ್ತೆ, ಹಾಗಾಗಿ ಈ ಥರ ಮಾಡ್ಕೊತಾರೆ. ಸಾಧಾರಣವಾಗಿ ಎಲ್ಲರ ಮನೇಲೂ ಹಾಗೆ ಮಾಡ್ತಾರೆ.
ಆಂಟಿಯವ್ರ ಮನೆ ಹತ್ತಿರ ಇದ್ರೂ ಆ ಥರ ಮಾಡೋಕೆ ಹೊತ್ಕೊಂಡೋಗಿ ಹಾಕೋಕೆ ಆಗ್ತಿಲ್ಲ ಅನ್ನೋದೇ ಒಂದಷ್ಟೇ, ತುಂಬ ಗುಡ್ಡ ಥರ ಇರೋದ್ರಿಂದ. ನನ್ನ ಮಗಳು ಕೂಡ ರೆಡಿ ಆದ್ಲು. ಸಂಜೆ ಮನೆಗೆ ಹಸುಗಳು ಬಂದಿದ್ದ ನಂತರ ಎಲ್ಲ ಕೊಟ್ಟಿಗೆಗೆ ಮತ್ತೆ ತರಗೆಲೆ ಎಲ್ಲ ಹಾಕಿಬಿಟ್ಟು ಕಟ್ತಾ ಇದ್ದಾರೆ ಚಿಕ್ಕಪ್ಪ. ಅಂದರೆ ಆ ನೋಡಿ ಅದಕ್ಕೆಲ್ಲ ಕೋಲು ಕಟ್ಬಿಟ್ಟಿದ್ದಾರೆ. ಆ ಥರ ಏನೋ ಒಂಥರ ಏನು ಹೇಳ್ತಾರೆ ಅದಕ್ಕೆ, ಆ ಥರ ಇದೆ ಕೋಲುಗಳನ್ನ ಕಟ್ಟಿದ್ದಾರೆ. ಯಾಕಂದರೆ ಹಸುಗಳೆಲ್ಲ ತೋಟಕ್ಕೆ ಈ ಥರ ಎಲ್ಲ ಹೋಗ್ಬಿಡ್ತಾವಲ್ಲ, ಅದಕ್ಕೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಕಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಾರದ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.